ಮುಖಂಡರಾದಂತಹ ಸಲಾಂ ರವರೇ, ಅದೇ ರೀತಿ ತಲಪಾಡಿ ವಲಯದ ಮುಖಂಡರುಗಳಾಗಿರ್ತಕ್ಕಂಥ ವಿಜಯರವರೇ, ಮಂಗಳೂರಿನ ಈ ದಕ್ಷಿಣ ವಲಯದ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಸಿಕಂದರ್ ಅವರೇ, ಅದೇ ರೀತಿ ನಮ್ಮ ಹಿರಿಯ ಸಂಗಾತಿಗಳೇ, ಇಲ್ಲಿ ನಡೆದಿರ್ತಕ್ಕಂಥ ಬೀದಿ ಬದಿ ವ್ಯಾಪಾರಸ್ಥ ಸಂಗಾತಿಗಳೇ, ಬಂಧುಗಳೇ, ಪ್ರಥಮತವಾಗಿ ಏನೊಂದು ಇವತ್ತಿನ ಒಂದು ಹೋರಾಟವನ್ನ ನಡೆಯಬಾರದಂತೇಳಿ ಕೆಲವು ಸ್ಥಾಪಿತ ಹಿತಾಸಕ್ತಿಗಳು ಬಹಳ ಪ್ರಜ್ಞಾಪೂರ್ವಕವಾಗಿ ಇದರ ವಿರುದ್ಧ ಬೀದಿ ಬದಿ ವ್ಯಾಪಾರಸ್ಥರು ಹೋಗಬಾರ್ದಂತ ಪ್ರಶ್ನೆ ಬಂದಾಗ ಅದನ್ನ ಮೀರಿ ನಮ್ಗೆ ಏನಾದರೂ ಬೀದಿ ಬದಿ ವ್ಯಾಪಾರಸ್ಥರಿಗೆ ರಕ್ಷಣೆ ಕೊಡೋದಿದ್ರೆ ಅದು CITU ಸಂಘಟನೆ. CITUನ ಕೆಂಬಾವುಟದ ಮೇಲೆ ನಾವು ನಂಬಿಕೆಯನ್ನಿಟ್ಟು ನಾವು ಹೋರಾಟಕ್ಕೆ ಹೋಗ್ತೀವಂತೇಳಿ ನೂರಾರು ಸಂಖ್ಯೆಯಲ್ಲಿ ಬೀದಿ ಬದಿ ವ್ಯಾಪಾರಸ್ಥರು ಇವತ್ತು ಬಂದಿದ್ದೀರಾ. ನಿಮ್ಮನ್ನ CITU Dakshina Kannada ಜಿಲ್ಲಾ ಸಮಿತಿಯ ಪರವಾಗಿ ನಿಮ್ಮೆಲ್ಲರಿಗೂ ಕೂಡ ಕ್ರಾಂತಿಕಾರಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಇವತ್ತಿನ ಹೋರಾಟ ಇದು ಯಾವ ಒಬ್ಬ ವ್ಯಕ್ತಿಯ ವಿರುದ್ಧ ಅಲ್ಲ, ಒಂದು ಸಂಘದ ವಿರುದ್ಧ ಅಲ್ಲ. ನಮ್ಮ ಹೋರಾಟ ಈ ಜಿಲ್ಲೆಯ ಜಿಲ್ಲಾಡಳಿತದ ವಿರುದ್ಧ, ಮಂಗಳೂರು ಮಹಾನಗರ ಪಾಲಿಕೆಯ ವಿರುದ್ಧ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ವಿರುದ್ಧ ನಮ್ಮ ಹೋರಾಟ. ಇದನ್ನು ಸ್ವಲ್ಪ ತಿಳ್ಕೊಳ್ಬೇಕು. ನಾವು ಹೋರಾಟ ಮಾಡಿರುವಂತದ್ದು ಇದೇನು ಹೊಸತಲ್ಲ. ಕಳೆದ 14 ವರ್ಷದಿಂದ ಈ CITU ನೇತೃತ್ವದ ಬೀದಿ ಬದಿ ವ್ಯಾಪಾರಸ್ಥರ ಸಂಘ ಬೀದಿ ಬದಿ ವ್ಯಾಪಾರಸ್ಥರ ಮೇಲೆ ನಡೀತಕ್ಕಂಥ ದೌರ್ಜನ್ಯ ದಬ್ಬಾಳಿಕೆಗಳ ವಿರುದ್ಧ ಈ ಸಂಘ ಹೋರಾಟ ಮಾಡಿಕೊಂಡು ಬಂದಿದೆ. ಅದರ ಭಾಗವಾಗಿಯೇ 14 ವರ್ಷಗಳ ಕಾಲ ಇವತ್ತು ಬೀದಿ ಬದಿ ವ್ಯಾಪಾರಿಗಳು ಈ ಜಿಲ್ಲೆಯ ಮೂಲೆ ಮೂಲೆಗಳಲ್ಲಿ ವ್ಯಾಪಾರ ನಡೆಸಬೇಕಾದ್ರೆ ಅದಕ್ಕೆ ಕಾರಣ CITU ನೇತೃತ್ವದ ಹೋರಾಟ. ಇದನ್ನ ತಿಳ್ಕೋಬೇಕು, ಎಲ್ಲರೂ ಇದನ್ನ ಗಮನಿಸಬೇಕು. ಅಂತ ಹೋರಾಟ ಮಾಡಿದರ ಫಲವಾಗಿ ನೋಡಿ, ಇವತ್ತು ಕಾನೂನು ಬಂದಿದೆ. ಕಾನೂನು ಬಂದಿರುವುದು ಮಾತ್ರ ಅಲ್ಲ, ಮಂಗಳೂರು ಮಹಾನಗರ ಪಾಲಿಕೆಯ ಒಳಗಡೆ ಟೌನ್ ವೆಂಡಿಂಗ್ ಕಮಿಟಿ ಆಗಿದೆ. ಆ ಟೌನ್ ವೆಂಡಿಂಗ್ ಕಮಿಟಿಯ ಮುಖಾಂತರ ಸಮೀಕ್ಷೆಗಳು ನಡೆದಿದೆ, ID ಕಾರ್ಡ್ಗಳು ಸಿಕ್ಕಿದೆ. ಇವೆಲ್ಲವುಗಳಾಗಿರುವಂತದ್ದು CITUನ ಹೋರಾಟದ ಪ್ರತಿಫಲ ಅಂತೇಳಿ ಇವತ್ತು ಈ ಒಂದು ಏನು ಹೋರಾಟಕ್ಕೆ ವಿರುದ್ಧವಾಗಿ ಏನು ಕುತಂತ್ರಗಳನ್ನ ಮಾಡ್ತಕ್ಕಂಥ ಜನರಿಗೆ ಗೊತ್ತಿರಬೇಕು. ಮಾತ್ರವಲ್ಲ, ಇವತ್ತು ನಾವೇ ಎತ್ತಿರ್ತಕ್ಕಂಥ ಡಿಮಾಂಡ್ ಏನು, ಬೇಡಿಕೆಗಳೇನು ನೋಡ್ರಿ. ಇದೇ ಮಂಗಳೂರು ಮಹಾನಗರ ಪಾಲಿಕೆ ನೀವು ಸಮೀಕ್ಷೆ ನಡೆಸಿದ್ದೀರಾ, ಐಡಿ ಕಾರ್ಡ್ ಮಾಡಿಟ್ಟಿದ್ದೀರಾ, ಯಾಕೆ ಕೊಡ್ತಾ ಇಲ್ಲ? ಇದು ನಮ್ಮ ಪ್ರಶ್ನೆ. ನೀವು ಯಾಕೆ ಕೊಡ್ತಾ ಇಲ್ಲ? 667 ಜನರಿಗೆ ಐಡಿ ಕಾರ್ಡ್ ರೆಡಿ ಆಗಿದೆ, ಕಾರ್ಪೊರೇಷನ್ ಒಳಗಡೆ ಅದು ಕೊಳೆತಾ ಇದೆ, ಯಾಕೆ ನೀವು ಕೊಡ್ತಾ ಇಲ್ಲ? ಬಹಳ ಕ್ಲಿಯರ್ ಇದೆ. ಈ ಬಿಜೆಪಿ ನೇತೃತ್ವದ ನಗರ ಪಾಲಿಕೆ ಆಡಳಿತ ಬೀದಿ ಬದಿ ವ್ಯಾಪಾರಿಗಳೇ ಇರಬಾರ್ದು, ಅವರಿಗೆ ಐಡಿ ಕಾರ್ಡ್ ಕೊಟ್ರೆ ಅದು ಅವರು ಪರ್ಮನೆಂಟ್ ಆಗುತ್ತೆ ಅಂತೇಳಿ ಇವತ್ತಿನವರೆಗೂ ಕೊಡ್ಲಿಲ್ಲ. ಏನು ಇವತ್ತು ಐಡಿ ಕಾರ್ಡ್ ಬಿಜೆಪಿ ಅವರ ಪಿತ್ರಾರ್ಜಿತ ಆಸ್ತಿ ಅಲ್ಲ, ನಾವು ಭಿಕ್ಷೆ ಬೇಡೋದಲ್ಲ, ನಮ್ಮ ಹಕ್ಕನ್ನ ಕೇಳ್ತಾ ಇದ್ದೀವಿ. ನಾವು ಬೀದಿ ಬದಿ ಅಲ್ಲಿ ವ್ಯಾಪಾರ ಮಾಡುದು ನಮ್ಮ ಕೇವಲ ಹೊಟ್ಟೆಪಾಡಿಗಾಗಿ ಅಲ್ಲ, ಈ ಸಮಾಜಕ್ಕೆ ಕೊಡುಗೆಯನ್ನ ಕೊಡ್ತಿದ್ದೀವಿ. ಮಂಗಳೂರು ಮಹಾನಗರ ಪಾಲಿಕೆಗೆ ನಾವು ಒಂದು ಧೈರ್ಯವನ್ನ, ಒಂದು ಶಕ್ತಿಯನ್ನ ಕೊಡ್ತಾ ಇದ್ದೀವಿ. ನಾವು ಯಾರಿಗೂ ಅನ್ಯಾಯ ಮಾಡೋರಲ್ಲ, ಬೀದಿ ಬದಿ ವ್ಯಾಪಾರ ಯಾರಿಗೂ ಅನ್ಯಾಯ ಮಾಡ್ಲಿಕ್ಕಿರೋದಲ್ಲ. ನಮ್ಗೆ ವ್ಯವಸ್ಥೆ ಮಾಡಿ ಕೊಡ್ಬೇಕು ನೀವು. ಏನ್ ಹೇಳಿದ್ರೆ?